ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ನಾನು ನಿಮ್ಮ ಜೊತೆ ಯಾವ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ ಅಂದರೆ, ಆರೋಗ್ಯಕರವಾದ ಮೆಂತೆ ಹಿಟ್ಟಿನ ಹಾಲುಬಾಯಿ ಮಾಡಿದ್ದೀನಿ. ಇದಕ್ಕೆ ಕೆಲವರು ಹಾಲುಬಾಯಿ ಅಂತ ಹೇಳ್ತಾರೆ, ನಮ್ಮ ಕಡೆ ಎಲ್ಲ ಇದಕ್ಕೆ ಹಾಲಿಟ್ಟು ಅಂತ ಹೇಳ್ತೀವಿ. ರಾಗಿ ಹಾಲಿಟ್ಟು, ಅಕ್ಕಿ ಹಾಲಿಟ್ಟು ಮತ್ತು ಮೆಂತೆ ಹಿಟ್ಟಿನ ಹಾಲಿಟ್ಟು ಅಂತ ಹೇಳ್ತೀವಿ. ಆದರೆ ಇವತ್ತು ನಾನಿಲ್ಲಿ ಮೆಂತೆ ಹಿಟ್ಟಿನ ಹಾಲಿಟ್ಟು ಮಾಡಿದ್ದೀನಿ. ಮಕ್ಕಳಿಗೆ ಮೆಂತೆ ಮುದ್ದೆನ ಮಾಡಿಕೊಟ್ರೆ ನಾನು ತಿನ್ನಲ್ಲ, ಹಲ್ಲಲ್ಲೆಲ್ಲ ಅಂಟಿಡಿಯುತ್ತೆ, ಅದು ತಿನ್ನೋದಕ್ಕೆ ಅಷ್ಟು ಚೆನ್ನಾಗಿರೋದಿಲ್ಲ ಅಂತ ಹೇಳ್ತಾರೆ. ಈ ರೀತಿ ಹಾಲ್ಬಾಯಿ ಮಾಡಿಕೊಡೋದ್ರಿಂದ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ ಮತ್ತು ಬಾಯಲ್ಲಿ ಅಂಟ್ಕೊಳ್ಳೋದಿಲ್ಲ, ಸ್ಪೂನಿಂದ ಹಾಗೆ ತಿನ್ನಬಹುದು. ಹಾಗಾಗಿ ಇವತ್ತು ನಾನು ಮೆಂತೆ ಹಿಟ್ಟಿನಿಂದ ಹಾಲ್ಬಾಯಿ ಮಾಡಿದ್ದೀನಿ. ತಿನ್ನೋದಕ್ಕಂತೂ ತುಂಬಾ ರುಚಿಯಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು. ಈ ಮೆಂತೆ ಹಿಟ್ಟಿನಿಂದ ನಾನು ಹಾಲುಬಾಯಿನ ಹೇಗೆ ಮಾಡಿದ್ದೀನಿ ಅನ್ನೋ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ಕೊಂಡು ಬರೋಣ ಬನ್ನಿ. ಇವಾಗ ನಾನಿಲ್ಲಿ 1 ಕಪ್ ಆಗುವಷ್ಟು ಮೆಂತೆ ಹಿಟ್ಟನ್ನು ತಗೊಂಡಿದ್ದೀನಿ. ಸ್ವೀಟನ್ನು ಮಾಡುವಾಗ ನಾವು ಸ್ವಲ್ಪನಾದರೂ ಉಪ್ಪು ಹಾಕಬೇಕು, ಹಾಗಾಗಿ ಚಿಟ್ಕಿ ಉಪ್ಪು ಹಾಕ್ತಾ ಇದ್ದೀನಿ. ಅದಕ್ಕೆ ಒಂದು 2 ಗ್ಲಾಸ್ ಆಗುವಷ್ಟು ನೀರು ಹಾಕ್ತಾ ಇದ್ದೀನಿ. ಒಂದು ಗಂಟು ಇರಬಾರ್ದು ಇದರಲ್ಲಿ, ಆ ರೀತಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದನ್ನು ಯಾವ ರೀತಿ ಕಲಿಸ್ಕೊಬೇಕು ಅಂದರೆ, ನಾವು ನೀರು ದೋಸೆ ಮಾಡೋದಕ್ಕೆ ತೆಳುವಾಗಿ ಕಲಿಸ್ಕೊಳ್ತೀವಿ ನೋಡಿ, ಆ ರೀತಿ ಈ ಹಿಟ್ಟನ್ನು ನಾನಿಲ್ಲಿ ಕಲಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಇದಕ್ಕೆ ನೀರು ಹಾಕ್ಕೊಂಡು ಪೂರ್ತಿ ತೆಳುವಾಗೋವರೆಗೂ ಇದನ್ನು ಕಲಿಸ್ಕೊಳ್ತಾ ಇದ್ದೀನಿ. ತೆಳುವಾಗಿದ್ರೂ ಪರವಾಗಿಲ್ಲ, ಆದರೆ ಈ ಹಿಟ್ಟು ಗಟ್ಟಿಯಾಗಿರಬಾರ್ದು. ಹಾಗಾಗಿ ಇವಾಗ ಯಾವ ರೀತಿ ಕಲಿಸ್ಕೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಸೇಮ್ ನಾವು ನೀರು ದೋಸೆ ಮಾಡೋದಕ್ಕೆ ಅಕ್ಕಿ ಹಿಟ್ಟನ್ನು ಕಲಿಸ್ಕೊಳ್ತೀವಲ್ಲ, ಆ ರೀತಿ ಕಲಿಸ್ಕೊಂಡಿದ್ದೀನಿ. ಇವಾಗ ಒಂದು ಪಾತ್ರೆಗೆ ನಾನಿಲ್ಲಿ ತೆಳುವಾಗಿರುವಂತಹ ಬಟ್ಟೆನ ಕಟ್ಟಿ ಅದನ್ನು ಶೋಧಿಸ್ತಾ ಇದ್ದೀನಿ. ಹಾಲು ಬಾಯಿನ ಮಾಡುವಾಗ ನಾವು ಹಿಟ್ಟನ್ನು ಇದೇ ರೀತಿ ಶೋಧಿಸ್ಕೊಬೇಕು. ಜಾಲರಿಯಲ್ಲಿ ಹಾಗೇನೆ ಶೋಧಿಸ್ಬಿಟ್ಟು ಮಾಡಿದರೆ ಹಾಲು ಬಾಯಿ ಅಷ್ಟು ಚೆನ್ನಾಗಿ ಬರೋದಿಲ್ಲ, ಮುದ್ದೆ ಥರ ಆಗಿಬಿಡುತ್ತೆ. ಹಾಗಾಗಿ ಹಿಟ್ಟನ್ನು ನಾವು ಒಂದು ಹದದಲ್ಲಿ ಕಲಿಸ್ಕೊಂಡ್ಬಿಟ್ಟು ಮತ್ತೆ ಅದನ್ನು ಈ ರೀತಿ ತೆಳುವಾಗಿರುವಂತಹ ಒಂದು ಬಟ್ಟೆಯಲ್ಲಿ ಚೆನ್ನಾಗಿ ಶೋಧಿಸ್ಬೇಕು. ಇವಾಗ ಅದನ್ನು ಶೋಧಿಸ್ಕೊಂಡಾಗಿದೆ ನೋಡಿ, ಸ್ವಲ್ಪ ಹಿಟ್ಟು ಉಳಿದಿದೆ. ಇವಾಗ ಅದನ್ನು ಕೈಯಿಂದ ಸ್ವಲ್ಪ ಚೆನ್ನಾಗಿ ಹಿಂಡ್ಬಿಟ್ಟು ತೆಗೆದಾಕ್ತಾ ಇದ್ದೀನಿ. ಅದನ್ನೆಲ್ಲ ಹಾಕಿದರೆ ಮುದ್ದೆ ಥರ ಆಗಿಬಿಡುತ್ತೆ, ಅಂದರೆ ಬೇಗ ಗಟ್ಟಿಯಾಗ್ಬಿಡುತ್ತೆ. ಹಾಗಾಗಿ ಇವಾಗ ಮೆಂತೆ ಹಿಟ್ಟಿನ ಹಾಲು ಇಷ್ಟು ಸಿಕ್ಕಿದೆ. ಇವಾಗ ಅದಕ್ಕೆ ಅರ್ಧ ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿ ಹಾಕ್ತಾ ಇದ್ದೀನಿ. ಈ ಹಾಲುಬಾಯಿ ಮಾಡುವಾಗ ಏಲಕ್ಕಿ ಪುಡಿ ಹಾಕಿ ಹಾಲುಬಾಯಿ ಮಾಡೋದ್ರಿಂದ ರುಚಿ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇವಾಗ ಹಾಲು ರೆಡಿಯಾಗಿದೆ. ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಅದರಲ್ಲಿ 1.5 ಹಚ್ಚಾಗುವಷ್ಟು ಬೆಲ್ಲನ ಜಜ್ಜಿಬಿಟ್ಟು ಹಾಕಿದ್ದೀನಿ. ನಿಮ್ಮ ಹತ್ರ ಪುಡಿ ಬೆಲ್ಲ ಇತ್ತು ಅಂದರೆ ನೀವು ಹಾಕ್ಕೊಳ್ಳಿ, ನಾನು ಹಚ್ಚು ಬೆಲ್ಲನ ಜಜ್ಜಿ ಹಾಕ್ತಾ ಇದ್ದೀನಿ. ನೀವು ಇದಕ್ಕೆ ಸಕ್ಕರೆನೂ ಸಹ ಹಾಕಿ ಹಾಲುಬಾಯಿನ ಮಾಡ್ಕೊಬಹುದು, ತುಂಬ ಚೆನ್ನಾಗಿರುತ್ತೆ.
ಬೆಲ್ಲ ಕರ್ಗೋವರೆಗೂ ಅದನ್ನು ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಇದನ್ನು ಪಾಕದ ರೀತಿ ಮಾಡ್ತಾ ಇಲ್ಲ, ಹಾಗೆಯೇ ಬೆಲ್ಲ ಕರ್ಗೋವರೆಗೂ ಅದನ್ನು ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಚೆನ್ನಾಗಿ ಕುದಿ ಬರ್ತಾ ಇದೆ. 1 ಕಪ್ಪು ಮೆಂತೆ ಹಿಟ್ಟಿನ ಹಾಲಿಗೆ 1.5 ಅಚ್ಚು ಬೆಲ್ಲದ ಸಿಹಿ ಕರೆಕ್ಟ್ ಆಗುತ್ತೆ. ಹಾಗಾಗಿ ಇವಾಗ ಸ್ಟವ್ ಮೇಲೆ ಇನ್ನೊಂದು ಪಾತ್ರೆ ಇಟ್ಕೊಂಡು ಅದನ್ನು ಶೋಧಿಸ್ತಾ ಇದ್ದೀನಿ. ಬೆಲ್ಲದ ನೀರನ್ನು ಶೋಧಿಸಲೇಬೇಕು. ಹಾಗಾಗಿ ಕೊನೆಯಲ್ಲಿ ಪುಡಿ ಪುಡಿ ಕಲ್ಲುಗಳಿರುತ್ತೆ, ಹಾಗಾಗಿ ಬೆಲ್ಲದ ನೀರನ್ನು ಶೋಧಿಸಿದ್ದೀನಿ. ಇವಾಗ ಗ್ಯಾಸ್ ಉರಿನ ಸ್ವಲ್ಪ ಕಮ್ಮಿಯಲ್ಲಿಟ್ಕೊಂಡು ಬೆಲ್ಲದ ನೀರಿನ ಜೊತೆ ಮೆಂತೆ ಹಿಟ್ಟಿನ ಹಾಲನ್ನು ಹಾಕ್ತಾ ಇದ್ದೀನಿ. ಮೆಂತೆ ಹಿಟ್ಟಿನ ಹಾಲನ್ನು ಹಾಕುವಾಗ ನೋಡಿಕೊಂಡು ಹಾಕ್ಕೊಳ್ಳಿ, ಏಕೆಂದರೆ ಒಂದೇ ಸರಿ ಹಾಕಿ ತಿರುಗಿಸೋದ್ರಿಂದ ಬೇಗ ಗಂಟಾಗ್ಬಿಡುತ್ತೆ ಮತ್ತು ತಳ ಹಿಡಿದ್ಬಿಡುತ್ತೆ. ಗಂಟಾದರೆ ಹಾಲು ಬಾಯಿ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಅದನ್ನು ತಿರುಗಿಸ್ತಾನೆ ಇರಬೇಕು. ತಿರುಗಿಸೋದು ಬಿಟ್ವು ಅಂದರೆ ಬೇಗ ಗಂಟುಗಳಾಗ್ಬಿಡುತ್ತೆ. ಹಾಗಾಗಿ ಈ ರೀತಿ ಇದನ್ನು ಬಿಡದೆ ತಿರುಗಿಸ್ತಾನೆ ಇರಬೇಕು. ಇವಾಗ ಕುದಿ ಬರ್ತಾ ಇದೆ ನೋಡಿ. ಗ್ಯಾಸ್ ಉರಿನ ಕಮ್ಮಿಯಲ್ಲಿಟ್ಕೊಂಡೆ ಇದನ್ನು ಚೆನ್ನಾಗಿ ಕುದಿಸ್ಕೊಬೇಕು. ಇವಾಗ ಅದಕ್ಕೆ ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ತುಪ್ಪ ನಿಮಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಷ್ಟ ಇಲ್ಲ ಅಂದರೆ ನೀವು ಹಾಗೇನೂ ಸಹ ಹಾಲುಬಾಯಿನ ಮಾಡಬಹುದು. ಇದು ಬೇಗ ಗಟ್ಟಿಯಾಗೋದಿಲ್ಲ, ನಿಧಾನವಾಗಿ ಗಟ್ಟಿಯಾಗ್ತಾ ಬರುತ್ತೆ. ಆದರೆ ಅದು ಗಟ್ಟಿ ಆಗೋವರೆಗೂ ನಾವು ಬಿಡದೆ ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ಇವಾಗ ಸ್ವಲ್ಪ ಸ್ವಲ್ಪ ಗಟ್ಟಿ ಆಗ್ತಾ ಬರ್ತಾ ಇದೆ ನೋಡಿ. ಈ ರೀತಿ ಮಾಡೋದ್ರಿಂದ ಹಾಲುಬಾಯಿ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ಅದರಲ್ಲಿ ಒಂದು ಗಂಟು ಸಹ ಇಲ್ಲ, ಅಷ್ಟು ಚೆನ್ನಾಗಿ ರೆಡಿಯಾಗಿದೆ. ಇವಾಗ ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಹಾಲು ಬಾಯಿನ ಹಾಕೋದಿಕ್ಕೆ ಅಂತ ನಾನಿಲ್ಲಿ ಒಂದು ಸ್ಟೀಲ್ ತಟ್ಟೆ ತಗೊಂಡು ಅದರಲ್ಲಿ ಸ್ವಲ್ಪ ತುಪ್ಪ ಸವರ್ಕೊಳ್ತಾ ಇದ್ದೀನಿ. ತಟ್ಟೆಗೆ ತುಪ್ಪ ಸವರ್ಕೊಂಡು ನಾವು ಹಾಲು ಬಾಯಿನ ಹಾಕೋದ್ರಿಂದ ಕೆಳಗಡೆ ಸ್ವಲ್ಪನೂ ಅಂಟಿಡಿಯೋದಿಲ್ಲ, ಹಾಲು ಬಾಯಿ ಅಷ್ಟು ಚೆನ್ನಾಗಿ ಬರುತ್ತೆ. ಹಾಗಾಗಿ ಇವಾಗ ತುಪ್ಪ ಸವರ್ಕೊಂಡಿದ್ದಾಯಿತು. ರೆಡಿ ಮಾಡಿಟ್ಕೊಂಡಿದ್ದಂತಹ ಹಾಲು ಬಾಯಿನ ಹಾಕ್ತಾ ಇದ್ದೀನಿ. ತುಂಬ ಬಿಸಿ ಇದೆ. ಇದು ತಣ್ಣಗಾಗೋದಕ್ಕೆ ಒಂದು ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆವರೆಗೂ ಟೈಮ್ ತಗೊಳ್ಳುತ್ತೆ. ಆದರೆ ಪೂರ್ತಿ ತಣ್ಣಗಾಗೋವರೆಗೂ ಇದನ್ನು ಮುಟ್ಟಬಾರ್ದು. ನಿಮ್ಮ ಮನೆಯಲ್ಲಿ ಏನಾದರೂ ಫ್ರಿಡ್ಜ್ ಇದೆ ಅಂದರೆ ನೀವು ಫ್ರಿಡ್ಜ್ನಲ್ಲೂ ಸಹ ಇದನ್ನು ಇಡಬಹುದು. ಆದರೆ ಇದು ಪೂರ್ತಿ ತಣ್ಣಗಾಗೋವರೆಗೂ ಇದನ್ನು ಮುಟ್ಟಬಾರ್ದು. ಮುಟ್ಟಿದರೆ ಅಂಟಿಡಿಯುತ್ತೆ, ಅಷ್ಟು ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಪೂರ್ತಿ ತಣ್ಣಗಾದ ನಂತರನೇ ಇದನ್ನು ಕಟ್ ಮಾಡಬೇಕು. ಇವಾಗ ಒಂದು ಮುಕ್ಕಾಲು ಗಂಟೆ ನಾನು ಹಾಗೆ ಇಟ್ಟಿದ್ದೆ, ಫ್ರಿಡ್ಜ್ನಲ್ಲಿ ಇಟ್ಟಿರಲಿಲ್ಲ. ಆನಂತರ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಅದನ್ನು ಸ್ಪೂನಿಂದ ಸೈಡೆಲ್ಲ ಬಿಡಿಸಿಲ್ಲ, ಹಾಗೆ ತೆಗೆದು ತೋರಿಸ್ತಾ ಇದ್ದೀನಿ, ಸ್ವಲ್ಪನೂ ತಳ ಹಿಡ್ದಿಲ್ಲ. ಇವಾಗ ಅದನ್ನು ನಾನು ಕಟ್ ಮಾಡ್ತಾ ಇದ್ದೀನಿ. ನೀವು ಇದನ್ನು ಯಾವ ಶೇಪಲ್ಲಿ ಬೇಕಾದ್ರೂ ಕಟ್ ಮಾಡ್ಕೋಬಹುದು. ನಾನಿಲ್ಲಿ ಸ್ಕ್ವಯರ್ ಥರ ಕಟ್ ಮಾಡ್ತಾ ಇದ್ದೀನಿ. ತಿನ್ನೋದಕ್ಕಂತೂ ತುಂಬಾ ರುಚಿಯಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು. ಮಕ್ಕಳು ಅಷ್ಟೇ ತುಂಬ ಚೆನ್ನಾಗಿ ತಿಂತಾರೆ ಇದನ್ನು. ಮೆಂತ್ಯ ಮುದ್ದೆ ಆದರೆ ತಿಂಡಿಗೆ ಮಾಡಿಕೊಡ್ಬೇಕು ಅದನ್ನು, ಅಥವಾ ಮಧ್ಯಾಹ್ನ ಟೈಮು ಮಾಡಿಕೊಡ್ಬೇಕು. ಈ ರೀತಿ ಮಾಡಿ ನಾವು ಇಡೋದ್ರಿಂದ ಮಕ್ಕಳು ಯಾವಾಗ ಬೇಕು ಆವಾಗ ತಿಂದು ಖಾಲಿ ಮಾಡಿಬಿಡ್ತಾರೆ. ಅಷ್ಟು ಚೆನ್ನಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು. ಮೆಂತೆ ಮುದ್ದೆ ತಿನ್ನೋದಿಲ್ಲ ಅಂತ ಹೇಳೋ ಮಕ್ಕಳಿಗೆ ಈ ರೀತಿ ಮೆಂತೆ ಹಿಟ್ಟಿನ ಹಾಲುಬಾಯಿ ಮಾಡಿಕೊಡಿ, ತುಂಬ ಚೆನ್ನಾಗಿ ತಿಂತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಮೆಂತೆ ಹಿಟ್ಟಿನ ಹಾಲುಬಾಯಿ ಹೇಗೆ ಮಾಡಿದ್ದೀನಿ ಅಂತ. ನೀವು ನಿಮ್ಮ ಮನೆಯಲ್ಲಿ ಈ ರೀತಿ ಹಾಲುಬಾಯಿನ ಒಂದ್ಸರಿ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ ಮತ್ತು ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಸಿಂಪಲ್ಲಾಗಿ ಮಾಡಿರುವಂತಹ ಈ ಆರೋಗ್ಯಕರವಾದ ಹಾಲುಬಾಯಿ ನಿಮಗೆ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡೋದನ್ನು ಮರಿಬೇಡಿ. Thank you.